ಕಾರ್ಯಕ್ರಮವನ್ನ ಮಾಡ್ತಾ ಇರತಕ್ಕಂಥ ಉದ್ದೇಶ, ನೀವೆಲ್ಲರೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿಗೆ ಅಂಕಗಳನ್ನು ಪಡೆದು ತೇರ್ಗಡೆ ಆಗಬೇಕು, ಉತ್ತೀರ್ಣರಾಗಬೇಕು. ಮುಂದಿನ ಪದವಿ ಪೂರ್ವ ಶಿಕ್ಷಣವನ್ನು ಪಡೀಲಿಕ್ಕೆ ನಿಮ್ಮ ಶಾಲೆಯಿಂದ ಮತ್ತು ನಮ್ಮ ನೆಲಮಂಗಲ ಕ್ಷೇತ್ರದ ವಿದ್ಯಾರ್ಥಿಗಳಾಗಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ನಿಮ್ಗೆಲ್ರಿಗೂ ಉಚಿತವಾಗಿ ಜನರಲ್ ಮೆರಿಟ್ನಲ್ಲಿ ನಿಮಗೆ ಸೀಟ್ ಸಿಗ್ತಕ್ಕಂಥ ಅವಕಾಶ ಸಿಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮುಂದಿನ ನಿಮ್ಮ ಭವಿಷ್ಯಕ್ಕೆ ಇದು ತಿರುವಿನ ಹಂತ. ನೀವೇನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದರೆ ಎಸ್ ಎಲ್ ಸಿ ಪರೀಕ್ಷೆ ನಿಮಗೆ ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ. ಆಧಾರ ಸ್ತಂಭವನ್ನು ಮುಂದಕ್ಕೆ ಗಟ್ಟಿ ಮಾಡ್ಕೋಬೇಕಾದ್ರೆ ಈ ಪರೀಕ್ಷೆಯಲ್ಲಿ ತಾವೆಲ್ಲರೂ ಅತ್ಯಂತ ಹೆಚ್ಚಿಗೆ ಅಂಕಗಳನ್ನು ಪಡಿಬೇಕು. ಪರೀಕ್ಷಾ ಭಯ ನಿಮ್ಮಿಂದ ದೂರ ಆಗಬೇಕು. ನಿರ್ಭೀತತೆಯಿಂದ ನೀವೆಲ್ಲ ಪರೀಕ್ಷೆಯನ್ನು ಬರೆಯುವಂಥವ್ರಾಗಬೇಕು ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಪಿ ಅವರಿಗೆ ನಾನು ನಿರ್ದೇಶನವನ್ನು ಕೊಟ್ಟು ಇದು ಎರಡನೇ ವರ್ಷ ಈ ಕಾರ್ಯಕ್ರಮವನ್ನ ಮಾಡಿಸ್ತಾ ಇದ್ದೀನಿ. ಇದರ ಸದುಪಯೋಗವನ್ನ ಪಡ್ಕೋಬೇಕು. ಮುಂದೆ ನೀವೆಲ್ಲ ಹೆಚ್ಚಿಗೆ ಚೆನ್ನಾಗಿ ಓದಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಪದವಿ ಸ್ನಾತಕೋತ್ತರವನ್ನು ಪಡೆದು ಮುಂದಿನ ಹಂತದಲ್ಲಿ ಭವಿಷ್ಯದಲ್ಲಿ ನೀವೆಲ್ಲರೂ ಒಂದು ಅಧಿಕಾರಿ ಆಗೋ, ಇಂಜಿನಿಯರ್ ಆಗೋ, ಡಾಕ್ಟರ್ ಆಗೋ ಆದರೆ ಅದು ಫಸ್ಟು ನಿಮಗೆ ನಿಮ್ಮನ್ನು ಸಂತೋಷ ಪಡ್ತಕ್ಕಂಥವ್ರು ನಿಮ್ಮ ತ- ಹೆತ್ತಂಥ ತಂದೆ ತಾಯಂದಿರು, ಅದರ ಜೊತೆಗೆ ನಾನು ಆಗಿರ್ತೀನಿ. ಹಾಗಾಗಿ ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ಅವಕಾಶವನ್ನ ನಾನು ಈ ಕ್ಷೇತ್ರದ ಸೇವಕನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಶಾಸಕನಾದ ಮೇಲೆ ಇದು ಎರಡನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಮುಂದೆನೂ ಮುಂದುವರಿಸ್ತೀನಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಬಹುತೇಕ ವಿದ್ಯಾರ್ಥಿಗಳ ತಂದೆ ತಾಯಂದಿರು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ನಾನು ಇವತ್ತು ಶಾಸಕನಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಶಾಸಕನಾಗುವಂಥದ್ದು ದೊಡ್ಡದಲ್ಲ. ಶಾಸಕನಾದ್ಮೇಲೆ ನಾನೇನಾದ್ರೂ ವಾಪಸ್ಸು ನನ್ನ ಕ್ಷೇತ್ರದ ಜನತೆಗೆ, ನನ್ನ ಕ್ಷೇತ್ರದ ಸಾರ್ವಜನಿಕ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ ನಾನೇನಾದ್ರೂ ಒಂದು ಅಳಿಲು ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇದನ್ನ ವೈಯಕ್ತಿಕವಾಗಿ ಪ್ರಾರಂಭ ಮಾಡಿದ್ದೀನಿ. ಆ ಅಳಿಲು ಸೇವೆಯ ಭಾಗವಾಗಿ ಇದು ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ, ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಉಪಯೋಗವನ್ನ ಪಡ್ಕೋತೀರಾ ಅಂತ ಹೇಳಿ ನಾನು ನಾನಾದ್ರೂ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆಯಲ್ಲಿ ಯಾರು ತಾವೆಲ್ಲ ಇಡೀ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತೊಂಬತ್ತು ಅಂಕಗಳಿಗಿಂತ ಹೆಚ್ಚಿಗೆ ಯಾರು ಅಂಕ ಪಡ್ತೀರಾ ಅವ್ರಿಗೆಲ್ಲ ಪ್ರತಿಭಾ ಪುರಸ್ಕಾರವನ್ನ ನನ್ನ ವೈಯಕ್ತಿಕವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಇದೆಲ್ಲ ಎಲ್ಲರೂ ಸಹ ಅದೆಷ್ಟು ಸಾವಿರ ಮಕ್ಕಳಾದ್ರೂ ತಗೊಳ್ಳಿ, ಭಗವಂತ ನನಗೂ ಅಷ್ಟೋ ಎಷ್ಟೋ ಶಕ್ತಿ ಕೊಟ್ಟವನೇ, ನಿಮ್ಮನ್ನೆಲ್ಲ ಗೌರವಿಸಿ, ನಿಮ್ಮನ್ನ ಪ್ರೇರೇಪಿಸಿ, ನಿಮ್ಮನ್ನ ಉತ್ತೇಜಿಸಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ಹೆಚ್ಚಿಗೆ ಚೆನ್ನಾಗಿ ಓದೋರಂತೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಕಳೆದ ವರ್ಷ ಪ್ರಾರಂಭ ಮಾಡಿದ್ದೆ, ನೀವೆಲ್ಲ ಯಾರು ಪರೀಕ್ಷೆಗೆ ರೈಟಿಂಗ್ ಪ್ಯಾಡು ಮತ್ತೆ ಜಾಮೆಟ್ರಿ ಬಾಕ್ಸು ಪೆನ್ನನ್ನು ನೀವು ಖರೀದಿ ಮಾಡಬೇಡ್ರಿ, ನಾನು ವೈಯಕ್ತಿಕವಾಗಿ ಅದನ್ನೆಲ್ಲ ನಿಮ್ಮ ಶಾಲೆಗಳಿಗೆ ಕೊಡು ಕಳಿಸ್ತಕ್ಕಂಥ ಕೆಲಸವನ್ನು ಸಹ ಅತ್ಯಂತ ಹತ್ತಿರದ ದಿನಗಳಲ್ಲೇ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಇದ್ಯಾವುದು ಚುನಾವಣೆಗೋಸ್ಕರ ಮಾಡ್ತಾ ಇಲ್ಲ, ನನ್ಗೇನು ಇನ್ನೂ ಮೂರು ವರ್ಷ ಇದೆ ಚುನಾವಣೆ. ಇದ್ರ ಉದ್ದೇಶ ಏನು ಅಂದ್ರೆ ನಿಮ್ಮನ್ನ ಪ್ರೇರೇಪಿಸ್ಬೇಕು. ಸರ್ಕಾರಿ ಶಾಲೆಯ ಮಕ್ಕಳಿರ್ಬೋದು, ಖಾಸಗಿ ಶಾಲೆಯ ಮಕ್ಕಳಿರ್ಬೋದು, ಏನೋ ಒಂದು ಅವ್ರಿಗೆ ನಾವೆಲ್ಲ, ನಾನು ಓದ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಇನ್ನೂ ಸಮಾಜ ಈ ಮಟ್ಟಕ್ಕೆ ಮುಂದುವರೆದಿರ್ಲಿಲ್ಲ. ನಮ್ಗೆ ಓಡಾಟ ಶಾಲೆ ನಮ್ಮೂರಿಂದ ಮೂರು ಕಿಲೋಮೀಟರ್ ದೂರ, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವು, ನಡ್ಕೊಂಡ್ ಬರ್ಬೇಕಾಗಿತ್ತು. ಬೆಳಗ್ಗೆ ಒಂದು ಮತ್ತೆ ಸಂಜೆ ಒಂದು ಬಸ್ ಬರ್ತಾ ಇತ್ತು. ಅವೆಲ್ಲ ನಮ್ಮ ಪಿ ಯು ಅವರು ಸ್ಕೂಟ್ರಲ್ಲಿ ಬರ್ತಾ ಇದ್ರು. ನಮ್ಗೇನಾದ್ರು ಅವರು ನಾವು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಸ್ಕೂಟ್ರಲ್ಲಿ ಬರ್ತಾ ಇದ್ರೆ ನಮ್ಮನ್ನ ನಿಲ್ಸ್ಬಿಟ್ಟು ಕರ್ಕೊಂಡು ಹೋಗೋರು. ಅವತ್ತು ನಮ್ಗೆ ಆಗ್ತಾ ಇದ್ದಂತ ಆನಂದನೇ ಬೇರೆ, ನಡೆಯೋದ್ ತಪ್ತಲ್ಲಪ್ಪ ಅಂತ. ಇವತ್ತು ನಿಮ್ಗೆ ಯಾರಿಗೂ ಆ ಪರಿಸ್ಥಿತಿ ಅಲ್ಲ, ಪ್ರತಿಯೊಬ್ಬರಿಗೂ ಬಸ್ ಇದಾವೆ, ವ್ಯಾನ್ ಇದಾವೆ, ಇವತ್ತು ಪ್ರತಿಷ್ಠಿತ ಖಾಸಗಿ ಶಾಲೆಗಳು ಬಂದಿದ್ದಾವೆ. ಹಾಗಾಗಿ ನಿಮ್ಗೆ ಸವಲತ್ತು ಜಾಸ್ತಿ ಇದೆ. ಆ ಸವಲತ್ತನ್ನ ತಾವು ವೈಯಕ್ತಿಕವಾಗಿ ಉತ್ತಮವಾಗಿ ವಿದ್ಯಾರ್ಜನೆಗೆ ಅದನ್ನ ಬಳಸ್ಕೋಬೇಕು ಅಂತ ತಮ್ಮಲ್ಲಿ ಕಿವಿ ಮಾತನ್ನ ಹೇಳ್ತಾ, ಇದು ಭಾಷಣ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಗೆ ತರಬೇತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವರೆಲ್ಲರ ಅನುಭವವನ್ನ, ಅವರ ತಂತ್ರಗಳನ್ನ, ತಾವು ಅವ್ರು ಹೇಳ್ಕೊಡ್ತಕ್ಕಂಥ ಎಲ್ಲ ರೀತಿಯ ಒಂದು ವಿದ್ಯೆಯನ್ನ ತಾವು ಕಲ್ತ್ಕೊಂಡು ಅದನ್ನ ಪರೀಕ್ಷೆಯಲ್ಲಿ ನೆನಪಿಟ್ಕೊಂಡು ನೀವೆಲ್ಲ ಪರೀಕ್ಷೆಯನ್ನ ಹೆಚ್ಚಿಗೆ ಅಂಕಗಳನ್ನ ಪಡಿಲಿಕ್ಕೆ ಎಷ್ಟು ನೀವು ಶ್ರಮವನ್ನ ಪಡ್ಬೇಕೋ ಅಷ್ಟು ಶ್ರಮವನ್ನ ಪಡಿ ಪಡ್ತೀರಾ ಅಂತ ಒಂದು ವಿಶ್ವಾಸದಿಂದ ನಿಮ್ಮ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಶಾರದಾಂಬೆ ನೀವು ಏನು ಒಂದು ವರ್ಷ ಕಲ್ತಿದ್ದೀರಾ ಅದೆಲ್ಲವೂ ನೆನಪಿಗೆ ಬಂದು ಪರೀಕ್ಷೆಯನ್ನ ಅತ್ಯಂತ ಅತ್ಯಂತ ಉತ್ತಮವಾಗಿ ಬರೆಯುವಂತೆ ಮಾಡ್ಲಿ ಅಂತ ನಾನು ನಿಮ್ಮ ಪರವಾಗಿ ಶಾರದಾಂಬೆಯಲ್ಲಿ ನಮ್ಮ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರ ಮುಂದಿನ ಪ್ರಿಪರೇಟರಿ ಪರೀಕ್ಷೆ ಮತ್ತು ವಾರ್ಷಿಕವಾದಂಥ ರಾಜ್ಯ ಮಟ್ಟದ ಪರೀಕ್ಷೆಗೆ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.